Hi, hello, welcome back to Kalpataru Halli life YouTube channel. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ನಮ್ಮ ರಿಲೇಟಿವ್ ಒಬ್ರದ್ದು ಸತ್ಯನಾರಾಯಣ ಪೂಜೆ ಇತ್ತು. ಸತ್ಯನಾರಾಯಣ ಪೂಜೆ ಮುಗಿಸ್ಕೊಂಡು ಒಂದು 12 ಗಂಟೆಗೆ ಇತ್ತು, ಮುಗಿಸ್ಕೊಂಡು ಊರಿಗೆ ಹೋದ್ವಿ. ಅಣ್ಣನ ಮನೆದು ವಿಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು, ವಿಡಿಯೋ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು.
ಅಣ್ಣನ ಮನೆದು ಇದು ಇಂಟರ್ಲಾಕ್ ಸಿಸ್ಟಮ್ ಇಟ್ಕೆದು ಮನೆ ಇದು. ಚೆನ್ನಾಗಿ ಬಂದಿದೆ. ಒಳಗಡೆ ಎಲ್ಲ ತೋರಿಸ್ತೀವಿ. ಮುಂದಿನ ತಿಂಗಳು ಗೃಹ ಪ್ರವೇಶ ಇದು. ಪೇಂಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಸ್ವಲ್ಪ ಎಲ್ಲರಿಗೂ ವಿಡಿಯೋ ತೋರಿಸೋಣ, ಮನೆ ಹೇಗೆ ಬಂದಿದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಇದು ನಮ್ಮದು ಫಸ್ಟ್ ಇದು ಬಂಡೆ ಇದೆ. ಬಂಡೆಗೆ ಪಾಯ ಹಾಕಿ ಇದು ಮಾಡಿರೋದು. ಸ್ವಲ್ಪ ಫುಲ್ ವಿಡಿಯೋಸ್ ಮಾಡಿಲ್ಲ ನಾನು ಹಳೆದೆಲ್ಲ. ಸ್ವಲ್ಪ ಸ್ವಲ್ಪ ಫೋಟೋಸ್ ಇದೆ, ಅವನ್ನ ಹಾಕಿದ್ದೀನಿ. ಸೊ ಸ್ವಲ್ಪನೇ ಹಳೆ ಫೋಟೋಸು ಎಷ್ಟೆಷ್ಟು ಕಟ್ಟಿದ್ದಾರೆ, ಯಾವ ಥರ ಅಂತ ಹೇಳ್ಬಿಟ್ಟು ಸ್ಟೇಜ್ ಬೈ ಸ್ಟೇಜು ಹಾಕಿರೋದು. ಅದು ಬಿಟ್ಟರೆ ಇನ್ನು ವಿಡಿಯೋಸ್ ಏನು ಮಾಡಿರಲಿಲ್ಲ ನಾನು. ನನ್ನ ವಿಡಿಯೋಸ್, ನಾನು youtube ಸ್ಟಾರ್ಟ್ ಮಾಡಿದ್ದೆ ಲೇಟಾಗಿ ಸ್ಟಾರ್ಟ್ ಮಾಡಿದೆ, ಹಂಗಾಗಿ ಅದ್ಯಾವುದು ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಇದು ಒಳಗಡೆ ಹೋಗ್ತಾ ಎದುರುಗೇನೆ ದೇವ್ರ ಮನೆ ಇದೆ. ದೇವ್ರ ಮನೆ ಲೆಫ್ಟಲ್ಲಿ ಅಡುಗೆ ಮನೆ ಇದೆ. ಇದು TV section. ಅಡುಗೆ ಮನೆದು ಸಿಂಕು ಮತ್ತು ಇದು ಶೆಲ್ಫ್ ಅಷ್ಟೇ ಹಾಕಿರೋದು. ಕೆಳಗಡೆ ಕಬೋರ್ಡ್ಸ್ ಎಲ್ಲ ಇನ್ನೂ ಮಾಡಿಲ್ಲ. ಎಲ್ಲ ನಿಧಾನಕ್ಕೆ ಆಗ್ತಾಯಿದೆ. ಇವಾಗ ಪೇಂಟಿಂಗ್ ಮಾಡ್ತಿದ್ದಾರೆ. ಇದು ಹಂಚಿನ ಮನೆ. ಹಂಚಿನ ಮನೆ ಆಗಿರೋದ್ರಿಂದ ಚೆನ್ನಾಗಿ ಬಂದಿದೆ. ಇಂಟರ್ಲಾಕ್ ಸಿಸ್ಟಮ್ ಇಟ್ಕೆನ ಹಾಕಿ ಇದನ್ನ ಮಾಡಿರೋದು. ಬಟ್ ಇಂಟರ್ಲಾಕ್ ಸಿಸ್ಟಮ್ದು ಇಟ್ಕೆದು ಮಾಡಿರೋದು ಚೆನ್ನಾಗಿದೆ. ಬಟ್ ಯಾರೂ ಸಹ ವರ್ಕರ್ಸು ಸಿಗೋದು ಕಷ್ಟ. ಹಾಗಾಗಿ ತುಂಬ ಟೈಮ್ ತಗೊಂತು ನಮಗೆ ಇದು ಕನ್ಸ್ಟ್ರಕ್ಷನ್ ಮಾಡೋಕ್ಕೆ. ಇದು ಒಳಕಲ್ಲು ಪೂಜೆ ಮಾಡಿ ಅವತ್ತಿಟ್ಟಿದ್ವಲ್ಲ ಅದ್ರದ್ದು ಇದು. ಇದು ಮೇನ್ ಡೋರು, ಸೂರ್ಯನ ಥರ ಡಿಸೈನ್ ಬಂದಿದೆ ನೋಡಿ. ಮೇನ್ ಡೋರು ಚೆನ್ನಾಗಿ ಬಂದಿದೆ. ಮೇನ್ ಡೋರು ಇದೆಲ್ಲ ಟೀಕ್ ವುಡ್ಡಲ್ಲಿ ಮಾಡಿರೋದು. ಇದು ಸ್ಟೆಪ್ಸ್ ಎದುರುಗಡೆನೆ ಜೋಕಾಲಿ ಹಾಕಿದ್ದೀವಿ. ಇರಲಿ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಹಳ್ಳಿ ಮನೆಯಲ್ಲಿ. ಮೇಲೆ ಅಟ್ಟ ಇರೋದು ಪ್ಲೈವುಡ್ಡಲ್ಲಿ ಮಾಡಿರೋದು. ಅದು ಫುಲ್ ಪ್ಲೈವುಡ್ ಹಾಕಿರೋದು. ಯಾರು ಬೇಕಾದರೂ, ಎಷ್ಟು ಜನ ಬೇಕಾದರೂ ಮಲಗ್ಬೋದು. ಮತ್ತು ಏನಾದರೂ ಐಟಮ್ ಏನಾದರೂ ಇಟ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ನಾವು ಆ ಥರ ಮಾಡ್ಕೊಂಡಿರೋದು. ಇದು ಬೆಡ್ರೂಮು, ದೇವ್ರ ಮನೆ ಪಕ್ಕದ್ದೇ ಬೆಡ್ರೂಮು, ಮಾಸ್ಟರ್ ಬೆಡ್ರೂಮು. ಚೆನ್ನಾಗಿ ದೊಡ್ಡದಾಗಿ ಬಂದಿದೆ. ಇಂಟರ್ಲಾಕ್ ಸಿಸ್ಟಮ್ ಇಟ್ಕೆದು ಮನೆ ಕಟ್ಟೋಕ್ಕೆ ಈಸಿ ಇದೆ. ಬಟ್ ಅಂದರೆ ವರ್ಕರ್ಸ್ ತುಂಬ ಕಷ್ಟ, ಅಂದರೆ ಕಮ್ಮಿ ಮಾಡೋದು ಇದನ್ನು. ಹಂಗಾಗಿ ಸ್ವಲ್ಪ ಕಷ್ಟನೇ ಇದು. ನಾವು ನೋಡೋಣ ಅಂತ ಹೇಳಿ ಅಣ್ಣ ಟ್ರೈ ಮಾಡಿದ್ರು. ಚೆನ್ನಾಗಿ ಬಂದಿದೆ, ಮನೆಯೂ ಚೆನ್ನಾಗಿ ಬಂದಿದೆ. ಬಟ್ ವರ್ಕರ್ ಇಲ್ಲ ಅನ್ನೋದು ಒಂದೇ ಡಿಮೆರಿಟ್ಸ್ ಬಿಟ್ಟರೆ ಇನ್ನೆಲ್ಲ ಚೆನ್ನಾಗಿ ಬಂದಿದೆ. ಇದು ಬಾತ್ರೂಮು. ಈ ಕಡೆ ಇದು ಟಾಯ್ಲೆಟ್ ರೂಮು ವೆಸ್ಟರ್ನ್ ಹಾಕ್ಸಿದ್ದಾರೆ. ಈ ಕಡೆದು ಬಾತ್ರೂಮು, ಟಾಯ್ಲೆಟ್ ರೂಮು ಎಲ್ಲ ಚೆನ್ನಾಗಿ ಬಂದಿದೆ. ಸೈಡಿಗೆ ಮನೆಯಿಂದ ಆಚೆಗೆ ಕಟ್ಟಿದ್ದೀವಿ, ಮನೆ ಒಳಗೆ ಬೇಡ ಅಂತ ಹೇಳ್ಬಿಟ್ಟು ಆಚೆಗೆ ಹಾಕಿದ್ದೀವಿ. ಚೆನ್ನಾಗಿ ಬಂದಿದೆ ಮನೆ. ಅದೇ ಬಾತ್ರೂಮ್ ಎದುರುಗಡೆನೇ ಫುಲ್ ಅಂಗಳ ಇದೆ, ಅಲ್ಲಿ ಬಟ್ಟೆ ಒಕ್ಕೋಬೋದು ಮತ್ತು ಗಿಡಗಳೆಲ್ಲ ಹಾಕ್ಕೋಬೋದು. ಇದು ಗ್ಯಾಸ್ದು ಈಚೆ ಕನೆಕ್ಷನ್ ಕೊಟ್ಟಿದ್ದೀವಿ, ಈಚೆ ಇದೆ ಅದು ಗ್ಯಾಸ್ ಕನೆಕ್ಷನ್ನು. ಪೇಂಟೆಲ್ಲ ಆಗ್ತಾಯಿದೆ ಇವಾಗ. ಇನ್ನು ನೆಕ್ಸ್ಟ್ ಮಂತು ಮಾರ್ಚಿಗೆ ಗೃಹ ಪ್ರವೇಶ ಇರೋದ್ರಿಂದ ನಾನು ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಅಂದರೆ ನಾನು ವಿಡಿಯೋ ಏನೂ ಮಾಡಿರಲಿಲ್ಲ, youtube ಸ್ಟಾರ್ಟ್ ಮಾಡಿದ್ದು ಲೇಟು, ಹಂಗಾಗಿ ಯಾವ ವಿಡಿಯೋನೂ ಇಲ್ಲ. ಫೋಟೋಸ್ ಇದ್ದು ಅವ್ನು ಹಂಗೆ ಒಂದೊಂದು ಹಾಕಿದ್ದೆ ಅಷ್ಟೇ. ಇದು ಮುಂದ್ಗಡೆ ಕಂಬ ಬಂದಿದೆ, ಕಂಬ ಕಲ್ಲಿಂದು. ಇದು ನಮ್ಮದು ಹಳೆ ಮನೆ, ಹಂಗಾಗಿ ಅದು ಒಂದು ವಿಡಿಯೋದಲ್ಲಿ ತೆಗಿಯೋಣ ಅಂತ ಹೇಳ್ಬಿಟ್ಟು ತೆಗೆದೆ. ಎಲ್ಲ ನನ್ನ ಮಕ್ಕಳು, ಅಣ್ಣನ ಮಗಳೆಲ್ಲ ಫುಲ್ ಡ್ಯಾನ್ಸು. ನಾನು ವಿಡಿಯೋ ಮಾಡೋ ಮುಂದ್ಗಡೆನೆಲ್ಲ ಡ್ಯಾನ್ಸ್ ಮಾಡ್ಕೊಂಡು ಆಟ ಆಡ್ತಾಯಿದ್ರು. ಹಾಗೆ ಸಂಜೆ ಆಗಿತ್ತು. ತೋಟದಲ್ಲಿ ಕಾಯಿ ಕೆಡವಿದ್ರು, ಒಂದು ಸ್ವಲ್ಪ ಬಿದ್ದಿದ್ವು. ಹಂಗಾಗಿ ಅವನ್ನ ತೊಗೊಂಬರ್ಬೇಕು ಅಂತೇಳ್ಬಿಟ್ಟು ತೋಟಕ್ಕೆ ಹೋಗೋಣ ಬರ್ರಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ದೀನಿ, ಹೋಗಿದ್ದೀನಿ. ಗೃಹ ಪ್ರವೇಶದ್ದನ್ನು ಆದಷ್ಟು ಸಹ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಕೆಲಸದ ಬ್ಯುಸಿಗಳಲ್ಲಿ ಏನೇನು ಹೋಮ ಎಲ್ಲ ಇರುತ್ತೆ, ಹಂಗಾಗಿ ಟ್ರೈ ಮಾಡ್ತೀನಿ. ಆದಷ್ಟು ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಎಲ್ಲರೂ ಹೀಗೇ ಸಪೋರ್ಟ್ ಮಾಡಿ, ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಸಂಜೆ ಆಗಿರೋದ್ರಿಂದ ಕಾಯಿ ತಗೋಕ್ಕೆ ತುಂಬ ತೊಂದರೆ ಆಗ್ತಿತ್ತು. ರಾತ್ರಿ 8 ಗಂಟೆವರೆಗೂ ನಾವು ಕಾಯಿನ ತೊಗೊಂಡೋಗಿ ಹಾಕಿದ್ವಿ. ಯಾಕೆಂದರೆ ಸ್ವಲ್ಪ ಬಿದ್ದಿದ್ವು. ಸ್ವಲ್ಪ ಬಿದ್ದಿದ್ದರಿಂದ ಟ್ಯಾಕ್ಟ್ರನ್ನ ಏನಕ್ಕೆ ಕರೆಯೋದು ಅಂತ ಹೇಳ್ಬಿಟ್ಟು ನಾವೇ ಎತ್ತಾಕ್ತಿದ್ವಿ. ಮುಂದಿನ ವಿಡಿಯೋಗೋಸ್ಕರ ಕಾಯ್ತಾ ಇರಿ.